Hey everyone, welcome back to script kiddie YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ವಿ ಅಂದರೆ ಸ್ಟೇಟಸ್ ಕೋಡ್ಸ್ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಆ ಲಾಸ್ಟ್ ವಿಡಿಯೋದಲ್ಲೂ ನೋಡಿದ್ದೀರಾ, ಅದಕ್ಕಿಂತ ಮುಂಚೆನೂ ಕೂಡ ನೋಡಿದ್ದೀರಾ. I was using status parameter function use ಮಾಡ್ಕೊಳ್ತಾ ಇದ್ದೆ. ಅದರೊಳಗೆ ನಾನು ಏನು ಮಾಡ್ತಾ ಇದ್ದೆ ಅಂದರೆ ಕೆಲವೊಂದಿಷ್ಟು ಕೋಡ್ಸ್ಗಳನ್ನ ಕಳಿಸ್ತಾ ಇದ್ದೆ. ಲೈಕ್ ಫೋರ್ ಓ ಒನ್ ಆಗಿರ್ಬೋದು, ಫೋರ್ ಹಂಡ್ರೆಡ್ ಆಗಿರ್ಬೋದು, ಟೂ ಹಂಡ್ರೆಡ್ ಆಗಿರ್ಬೋದು. ಓಕೆ, ಸೊ ಈ ಸ್ಟೇಟಸ್ ಕೋಡ್ಗಳ ಮೀನಿಂಗ್ ಏನು, ಇವನ್ನ ನಾವು ಏನಕ್ಕೆ ಕಳಿಸ್ಬೇಕು ಸ್ಟೇಟಸ್ ಕೋಡ್ನ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾವ್ಯಾವ ರೀತಿಯಾದಂತಹ ಸ್ಟೇಟಸ್ ಕೋಡ್ಸ್ ಇರ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ, ಅವನ್ನ ಯಾವ ರೀತಿ ಡಿವೈಡ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. So without wasting any time start ಮಾಡೋಣ. Let's get started. Okay, status code ಅಂತ ಅಂದ್ರೆ ಏನು? ಸ್ಟೇಟಸ್ ಕೋಡ್ ಅಂದರೆ ಬೇಸಿಕಲಿ ಒಂದು code type of communication between like front end and back end. Front ಎಂಡ್ಗೆ ಆಮೇಲೆ ಬ್ಯಾಕ್ ಎಂಡ್ಗೆ ನಾವು ಏನು ಮಾಡ್ತೀವಿ ಅಂದರೆ ಕೋಡ್ ರೂಪದಲ್ಲಿ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ನ ಕಳಿಸ್ತೀವಿ ಫ್ರಂಟ್ ಎಂಡಿಂದ ಸಾರಿ ಬ್ಯಾಕ್ ಎಂಡಿಂದ ಫ್ರಂಟ್ ಎಂಡ್ಗೆ. ಕೋಡ್ ಕೋಡ್ ಒಳಗಡೆ ಯಾವ ರೀತಿಯಾದಂಥ ಕೋಡ್ ಆಗಿರ್ಬೋದು, ಅದು ಟೂ ಹಂಡ್ರೆಡ್ ಆಗಿರ್ಬೋದು, ಅಥವಾ ಫೋರ್ ಓ ಒನ್ ಆಗಿರ್ಬೋದು, ಅಥವಾ ಫೋರ್ ನಾಟ್ ಫೋರ್ ಆಗಿರ್ಬೋದು, ಅಥವಾ ಫೋರ್ ಹಂಡ್ರೆಡ್ ಆಗಿರ್ಬೋದು, ಓಕೆ, ಅಥವಾ ಫೈವ್ ಹಂಡ್ರೆಡ್ ಆಗಿರ್ಬೋದು, ರೈಟ್? ಈ ರೀತಿಯಾದಂತಹ ಸ್ಟೇಟಸ್ ಕೋಡ್ಸ್ಗಳನ್ನ ನಾವೇನು ಮಾಡ್ತೀವಿ ಅಂದರೆ ಫ್ರಂಟ್ ಎಂಡ್ಗೆ ಕಳಿಸ್ತೀವಿ. ಸೊ ಫ್ರಂಟ್ ಎಂಡ್ ಏನು ಮಾಡುತ್ತೆ ಅಂದರೆ ಇವು ಸ್ಟೇಟಸ್ ಕೋಡ್ ಏನು ಕಳಿಸ್ತಾ ಇದೀವಲ್ಲ, ಈ ಸ್ಟೇಟಸ್ ಕೋಡ್ನ ಇಟ್ಕೊಂಡ್ಬಿಟ್ಟು ಅದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳುತ್ತೆ ಯಾವ ರೀತಿಯಾದಂತಹ ರೆಸ್ಪಾನ್ಸ್ ಬ್ರೌಸರಿಂದ ಬಂದ್ ಸಾರಿ ಸರ್ವರಿಂದ ಬ್ರೌಸರಿಗೆ ಬಂದಿದೆ ಅಂತ. ಓಕೆ, ಸೊ ಯಾವ ರೀತಿಯಾದಂತಹ ರೆಸ್ಪಾನ್ಸ್ ಸರ್ವರಿಂದ ಬ್ರೌಸರ್ಗೆ ಎಂಟರ್ ಆಗಿದೆ ಅನ್ನೋದನ್ನ ಅದು ಯಾವ ರೀತಿ ತಿಳ್ಕೊಳ್ಳುತ್ತೆ, ಈ ಸ್ಟೇಟಸ್ ಕೋಡ್ಗಳ ಮುಖಾಂತರ ತಿಳ್ಕೊಳ್ಳುತ್ತೆ. ಓಕೆ, ಸ್ಟೇಟಸ್ ಕೋಡಲ್ಲಿ ನಾವೇನು ಮಾಡಿದ್ವಿ ಅಂದರೆ ಟೋಟಲ್ ಸೊ ಫೈವ್ ಮ್ಯಾಟರ್ಸ್ಗಳನ್ನ ಫೈವ್ ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ ಸ್ಟೇಟಸ್ ಕೋಡ್ಸ್ಗಳನ್ನ. ಫಸ್ಟ್ ಒಂದು ಬಂದ್ಬಿಟ್ಟು ಸ್ಟೇಟಸ್ ಕೋಡ್ ಏನಾದರೂ ಒನ್ ಇಂದ ಸ್ಟಾರ್ಟ್ ಆಗಿಬಿಟ್ಟು ಸಮಥಿಂಗ್ ನಂಬರ್ಸ್ ಇದ್ರೆ ಇದನ್ನ ನಾವು ಏನಂತ ಕರಿತೀವಿ ಅಂದರೆ ಇನ್ಫಾರ್ಮೇಟಿಕ್ ಅಂತ ಕರಿತೀವಿ. ಓಕೆ, ಸೊ ಟೂ ಹಂಡ್ರೆಡ್ ಇತ್ತು ಅಂತಂದರೆ status code success success related ಆಗಿರುವಂತಹ ಸ್ಟೇಟಸ್ ಕೋಡ್ ಏನಿರ್ತವೆ ಅಂತಂದರೆ ಟೂ ಹಂಡ್ರೆಡ್ ಒಳಗಡೆ ಇರ್ತವೆ. ಸೊ ಅದಾದಮೇಲೆ ತ್ರೀ ಹಂಡ್ರೆಡ್ ಒಳಗಡೆ ಏನಿರ್ತವೆ ಅಂದರೆ ರೀಡೈರೆಕ್ಟ್ ರಿಲೇಟೆಡ್ ಸ್ಟೇಟಸ್ ಕೋಡ್ ಇರ್ತವೆ. ಓಕೆ, ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಾವೆ, ಬಟ್ ಮೋಸ್ಟ್ ಕಾಮನ್ಲಿ ಜಾಸ್ತಿ ಯೂಸ್ ಆಗೋದು ರೀಡೈರೆಕ್ಷನ್ಗೋಸ್ಕರ three hundred. Three nought two ಅಂತ ಬರುತ್ತೆ, ಅದು ತ್ರೀ ನಾಟ್ ಟು ಫೌಂಡ್ ಅಂತ ಕೊಟ್ಟಿರ್ತೀವಿ ನಾವು, ಬಟ್ ಇನ್ಡೈರೆಕ್ಟ್ಲಿ ನಾವೇನು ಮಾಡ್ತೀವಿ ಅಲ್ಲಿ ರೀಡೈರೆಕ್ಷನ್ ಮಾಡ್ತೀವಿ ಫೌಂಡ್ ಒಳಗಡೆನೂ ಕೂಡ. ಓಕೆ, ಸೊ ಅದಾದ್ಮೇಲೆ ಬರುತ್ತೆ ಎರರ್ ಆರ್ ಅನ್ಅಥರೈಸ್ಡ್ ಇತ್ತು ಅಂತಂದರೆ, ಎರರ್ಸ್ ಇದೆ ಏನಾದರೂ ಆಗ್ ಆಗಿದ್ರೆ, ಅನ್ಅಥರೈಸ್ಡ್ ಏನಾದರೂ ಆಗಿದ್ರೆ, ಸೊ ಅವೆಲ್ಲ ಸ್ಟೇಟಸ್ ಕೋಡ್ ಎಲ್ಲಿಂದ ಸ್ಟಾರ್ಟ್ ಆಗ್ತವೆ ಅಂದರೆ ಫೋರ್ಲಿಂದ ಸ್ಟಾರ್ಟ್ ಆಗ್ತವೆ. Okay, errors or unauthorised or restricted restricted sorry restricted. Okay, ಇವೆಲ್ಲ ಫೋರ್ ಹಂಡ್ರೆಡ್ಲಿಂದ ಸ್ಟಾರ್ಟ್ ಆಗ್ತವೆ. ಓಕೆ, ಸೊ ಆಮೇಲೆ ಇನ್ನೊಂದು ಯಾವ್ದು ಬರುತ್ತೆ ಅಂದರೆ ಫೈವ್ ಓಕೆ, ಫೈವ್ ಹಂಡ್ರೆಡ್ಲಿಂದ ಸ್ಟಾರ್ಟ್ ಹೋಗುವಂಥದ್ದು. ಇವೆಲ್ಲ ಸರ್ವರ್ ಎರರ್ಸ್ಗಳು. ಸರ್ವರ್ನಲ್ಲಿ ಏನಾದರೂ ಎರರ್ಸ್ಗಳಿತ್ತು ಅಂತಂದರೆ ಅಂತಹ ಎರರ್ಸ್ಗಳು ಏನು ರೆಸ್ಪಾಂಡ್ ಮಾಡ್ತವೆ ಅಂತಂದರೆ ಫೈವ್ ಹಂಡ್ರೆಡ್ ರಿಲೇಟೆಡ್ ಸ್ಟೇಟಸ್ ಕೋಡ್ನ ರೆಸ್ಪಾಂಡ್ ಮಾಡ್ತವೆ. ಇವನ್ನ ಏನಂತ ಕರಿತೀವಿ? ಸರ್ವರ್ ಎರರ್ ಅಂತ ಕರಿತೀವಿ. ಓಕೆ, ಇದ್ರೊಳಗ ಇದ್ರ ಒಳಗಡೆ ನಾವು ಮೋಸ್ಟ್ ಕಮ್ ಇದ್ರ ಒಳಗಡೆ ನಾವು ಮೋಸ್ಟ್ ಕಾಮನ್ಲಿ ಯಾವ ಸ್ಟೇಟಸ್ ಕೋಡ್ಗಳನ್ನ ಯೂಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ಒನ್ ಬೈ ಒನ್ ನೋಡ್ಕೊಳ್ತೋಗೋಣ. ತುಂಬ ಜಾಸ್ತಿ ಇದಾವೆ ಸ್ಟೇಟಸ್ ಕೋಡ್ಸ್ಗಳು, ಬಟ್ ಹೆಚ್ಚಾನೆಚ್ಚು ಯಾವ ಯೂಸ್ ಆಗ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಫಸ್ಟ್ ಬರೋಣ ನಾವು ಟೂ ಹಂಡ್ರೆಡ್ ಒಳಗಡೆ. ಟೂ ಹಂಡ್ರೆಡ್ ಒಳಗಡೆ ಇರುವಂತಹ ಸ್ಟೇಟಸ್ ಕೋಡ್ಗಳು ತುಂಬ ಯೂಸ್ ಯೂಸ್ ಆಗ್ತವೆ. ಟೂ ಹಂಡ್ರೆಡ್ ಅಂದರೆ ಇಟ್ಸ್ ಅ ಸಕ್ಸಸ್, ಆಮೇಲೆ ಓಕೆ ಅಂತ ಅರ್ಥ ಕರಿತೀವಿ ಇದನ್ನ. ಓಕೆ, ಟೂ ಹಂಡ್ರೆಡ್ನ ನಾವೇನಂತ ಕರಿತೀವಿ? ಓಕೆ ಅಂತ ಕರಿತೀವಿ. ನೀವು ಕಳಿಸಿರುವಂತಹ ರಿಕ್ವೆಸ್ಟ್ ಏನಿದೆ ಓಕೆ ಇದೆ, ಅದಕ್ಕೆ ನಾವೇನು ಮಾಡ್ತಾ ಇದ್ವಿ? ರೆಸ್ಪಾನ್ಸ್ ಕಳಿಸ್ತಾ ಇದ್ವಿ. That's what it meant. Okay, two hundred ಅಂತಂದರೆ ನೀವು ಕಳಿಸಿರುವಂತಹ ರಿಕ್ವೆಸ್ಟ್ ವ್ಯಾಲಿಡ್ ಇದೆ, ಅದಕ್ಕೆ ನಾವೇನು ಮಾಡ್ತಾ ಇದ್ವಿ? ರೆಸ್ಪಾನ್ಸ್ ಬ್ಯಾಕ್ ಕಳಿಸ್ತಾ ಇದ್ದೀವಿ ಅಂತ ಮೀನಿಂಗ್ ಇದು. ಸರ್ವರಿಂದ ಏನಾದರೂ ಟೂ ಹಂಡ್ರೆಡ್ ಓಕೆ ಬಂತು ಅಂತಂದರೆ. ಆಮೇಲೆ ಟೂ ಓ ಒನ್ ಬಂತು ಅಂತಂದರೆ ಕ್ರಿಯೇಟೆಡ್ ಅಂತ ಅರ್ಥ. ಕ್ರಿಯೇಟೆಡ್ ಕ್ರಿಯೇಟೆಡ್ that means ಇವಾಗ ಏನಾದರೂ ಹೊಸ ಯೂಸರ್ನ ಕ್ರಿಯೇಟ್ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಯೂಸರ್ ನೇಮ್, ಪಾಸ್ವರ್ಡ್, ಇಮೇಲ್ ಎಲ್ಲ ಹಾಕ್ಬಿಟ್ಟು ನಾವೇನು ಕಳಿಸಿದ್ವಿ? ಸರ್ವರ್ಗೆ ಕಳಿಸಿದ್ವಿ. ಸರ್ವರ್ ಏನು ಮಾಡ್ತು? ವ್ಯಾಲಿಡೇಟ್ ಮಾಡ್ತು. ಯೂಸರ್ ನೇಮ್ ಯೂನಿಕ್ ಇದೆ, ಇಮೇಲ್ ಯೂನಿಕ್ ಇದೆ, okay, everything is great. User I D ಏನಾಯಿತು ಅಂದರೆ ಕ್ರಿಯೇಟ್ ಆಯಿತು. ನಾವೇನು ಮಾಡ್ಬೋದು ಇವಾಗ? ಬ್ರೌಸರ್ಗೆ ರಿಕ್ವೆ ರೆಸ್ಪಾನ್ಸ್ ಬ್ಯಾಕ್ ಕಳಿಸ್ಬೋದು. ಏನಂತ? Two nought one, that means user created, user ಇವಾಗ ಕ್ರಿಯೇಟ್ ಆಗಿದ್ದಾನೆ ಅಂತ. ಓಕೆ, ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೆಪ್ಸ್ಗಳಿರ್ತವೆ ನಾವು ಕ್ರಿಯೇಟ್ ಮಾಡುವಂಥದ್ದು. ಲೈಕ್ ನಾವೇನಾದರೂ ಒಂದು ಪೋಸ್ಟ್ ಕ್ರಿಯೇಟ್ ಮಾಡಬೇಕಾಗಿತ್ತು, ಅಥವಾ ಪೋಸ್ಟ್ ಮಾಡಬೇಕಾಗಿತ್ತು, ಅಥವಾ ಸ್ಟೋರಿ ಹಾಕಬೇಕಾಗಿತ್ತು. ಸೊ ಇಂಥವಕ್ಕೆಲ್ಲ ನಾವೇನು ಮಾಡ್ಬೋದು ಅಂತಂದರೆ two hundred two nought one ರಿಕ್ವೆಸ್ಟ್ನ ಕಳಿಸ್ಬಹುದು, ಸಾರಿ ರೆಸ್ಪಾನ್ಸ್ನ ಕಳಿಸ್ಬೋದು. Two nought one status code code ಏನಿದೆ ಅದನ್ನು ನಾವು ಕಳಿಸ್ಬೋದು. ನೆಕ್ಸ್ಟ್ ಸ್ಟೇಟಸ್ ಕೋಡ್ ಬರುತ್ತೆ two nought two. Two nought two ಅಂತಂದರೆ ಅಕ್ಸೆಪ್ಟೆಡ್ ಅಂತ ಅರ್ಥ. ಫಾರ್ ಎಕ್ಸಾಂಪಲ್ ಇವಾಗ ನೀವು ಏನಾದರೂ ಯೂಸರ್ ನೇಮ್ ಚೇಂಜ್ ಮಾಡಬೇಕಾಗಿದೆ ಅಂತ ಇಟ್ಕೊಳ್ಳೋಣ. ಅಂತ ಟೈಮ್ನಲ್ಲಿ ನಾವು ಏನು ಮಾಡ್ತೀವಿ? ಯೂಸರ್ ನೇಮ್ ಅಪ್ಡೇಟ್ ಮಾಡ್ತೀವಿ. ಅಪ್ಡೇಟ್ ಮಾಡಿದ ತಕ್ಷಣ ಏನಾಗುತ್ತೆ? ಅದು ವ್ಯಾಲಿಡೇಟ್ ಮಾಡುತ್ತೆ, ಅಥರೈಸ್ಡ್ ಇದಾರೋ ಇಲ್ವೋ ಅಂತ ಚೆಕ್ ಮಾಡುತ್ತೆ. ಚೆಕ್ ಮಾಡಿಬಿಟ್ಟು ಏನು ಅಂತ ಡಿಸೈಡ್ ಮಾಡುತ್ತೆ ಅಂದರೆ okay, we can accept this request ಅಂತ. ಸೊ ಒಂದ್ಸತಿ ನಾವೇನಾದರೂ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡ್ಕೊಂಡ್ವಿ ಅಂದರೆ then we can send back two nought two status code to the browser. Two nought two status ಕೋಡ್ನ ನಾವೇನು ಮಾಡ್ಬೋದು? ಬ್ರೌಸರ್ಗೆ ಕಳಿಸ್ಬೋದು. ಸೊ ಇವು ಒಂದಿಷ್ಟು commonly used two hundred related status ಕೋಡ್ಸ್ಗಳು. So ಅದಾದ್ಮೇಲೆ ಬರ್ತವೆ ನಮ್ಮದು three hundred related. Three hundred ಒಳಗಡೆ ಫಸ್ಟ್ ಬರೋದು ಯಾವ್ದು ಅಂತಂದರೆ three nought two. Three nought ಟೂನ ನಾವು ಬೇಸಿಕಲಿ ಇದಕ್ಕೆ ಯೂಸ್ ಮಾಡ್ಕೊಳ್ತೀವಿ ಅಂದರೆ ಫೌಂಡ್. ನಾ ಇವಾಗ ಏನಾದರೂ ಸರ್ಚ್ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳೋಣ. ಓಕೆ, ಸರ್ಚ್ ಮಾಡುವಂತಹ ಟೈಮ್ನಲ್ಲಿ ನಾನು ಲೈಕ್ ಒಬ್ಬ ನನ್ನ ಫ್ರೆಂಡ್ ಲಿಸ್ಟ್ನಲ್ಲಿ ನನ್ನ ಫ್ರೆಂಡ್ನ ಸರ್ಚ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಲೈಕ್ ನಾನು ವಾಜಿದ್ ಅಂತ ಇದೆ, ಅದ್ರೊಳಗಡೆ ನಾನು ಯಾರನ್ನ ಸರ್ಚ್ ಮಾಡ್ತಾ ಇದ್ದೀನಿ? ವಿನಯ್ನ ಸರ್ಚ್ ಮಾಡ್ತಾ ಇದ್ದೀನಿ, ವಿಕಾಸ್ನ ಸರ್ಚ್ ಮಾಡ್ತಾ ಇದ್ದೀನಿ, ಏನೋ ಒಂದು ಸರ್ಚ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಅಂಥ ಟೈಮ್ನಲ್ಲಿ ನಾನು ಒಂದು ಯೂಸರ್ ನೇಮ್ನ ಕೊಟ್ಟಾಗ ಸರ್ಚ್ ಕ್ವೆರಿಗೆ ಅದೇನು ಮಾಡುತ್ತೆ? ಸರ್ಚ್ ಮಾಡುತ್ತೆ. ಸರ್ಚ್ ಮಾಡಿಬಿಟ್ಟು ಏನಿರುತ್ತೆ? ಸಿಕ್ತು ಅಂತಂದರೆ ಆ ಯೂಸರ್ ನೇಮ್ ರಿಲೇಟೆಡ್ ಏನಾದರೂ ಇನ್ಫಾರ್ಮೇಷನ್ ಸಿಕ್ತು, ಆ ಯೂಸರ್ ನೇಮ್ ರಿಲೇಟೆಡ್ ಯೂಸರ್ ಏನಾದರೂ ಸಿಕ್ಕಿದ್ರೆ ನಂಗೆ ಏನು ರೆಸ್ಪಾನ್ಸ್ ಬ್ಯಾಕ್ ಬರುತ್ತೆ ಅಂದರೆ three nought two response back ಬರುತ್ತೆ. That means found ಅಂತ ಅರ್ಥ.
Found, search was successful, user ಏನಾಗಿದ್ದಾರೆ, ಸಿಕ್ಕಿದ್ದಾರೆ ಅಂತ ಅರ್ಥ. ಓಕೆ, ಅದಾದಮೇಲೆ ಇನ್ನೊಂದು ಬರ್ತದೆ three nought seven and three nought eight. Three nought seven and three nought eight ಎರಡೂ ವರ್ಕ್ ಮಾಡೋದು ಸೇಮ್. ಏನಪ್ಪ ಅಂದರೆ ರೀಡೈರೆಕ್ಷನ್. ಓಕೆ, ರೀಡೈರೆಕ್ಷನಿಗೋಸ್ಕರ ಯೂಸ್ ಮಾಡ್ಕೊಳ್ತೀವಿ. ಓಕೆ, ಸೊ ರೀಡೈರೆಕ್ಷನ್ ಅಂತ ಅಂದ್ರೆ ಏನು? ಇವಾಗ ನಾ ಏನು ಮಾಡ್ತಾ ಇದ್ದೆ ಅಂತಂದರೆ ನಾನು ವಾಜಿದ್ ಡಾಟ್ ಕಾಮ್ ಅನ್ನುವಂತಹ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿದ್ದೆ. ಓಕೆ, ಒಂದು ಯಾವುದೋ ಒಂದು you are ಎಲ್ನ ಹಿಟ್ ಮಾಡಿದೆ ನಾನು. That U R L was get user info ಅಂತ, ಗೆಟ್ ಯೂಸರ್ ಇನ್ಫೋ ಅಂತ. ಓಕೆ, ಈ you are ಎಲ್ನ ನಾನು ಹಿಟ್ ಮಾಡಿದಾಗ ಏನಾಯಿತು ಅಂತಂದರೆ ಇದು ರೀಡೈರೆಕ್ಷನ್ ಯೂಸ್ ಮಾಡ್ಕೊಂಡ್ಬಿಟ್ಟು ನನಗೇನು ಮಾಡ್ತೆ ಅಂದರೆ user info dot Wajid dot ಕಾಮ್ಗೆ ಕರ್ಕೊಂಡು ಹೋಗುತ್ತೆ. ಓಕೆ, ಈ ಆಟೋಮೆಟಿಕ್ಲಿ ಚೇಂಜ್ ಆಗ್ತಿರ್ತವೆ you are L, ನೀವು ಚೆಕ್ ಮಾಡಿರ್ಬೋದು. ಸೊ ಬಿಹೈಂಡ್ the scene ಏನಾಗ್ತಾ ಇರುತ್ತೆ ಅಂದರೆ ಇಲ್ಲಿ ರೀಡೈರೆಕ್ಷನ್ ಹಿಟ್ ಆಗ್ತಾ ಇರುತ್ತೆ, ರೀಡೈರೆಕ್ಷನ್ ಮಾಡ್ತಾ ಇರ್ತೀವಿ. Okay, so three nought seven ಅಂತ ಅಂದರೆ temporarily redirected, three nought eight ಅಂತ ಅಂದರೆ ಪರ್ಮನೆಂಟ್ಲಿ ರೀಡೈರೆಕ್ಷನ್ ಅಂತ ಅರ್ಥ. Okay, so these are some three three hundred related response codes. Next ಬರೋಣ ನಮ್ಮದು four hundred related request codes ಒಳಗಡೆ. ಅದರೊಳಗಡೆ ಬರುತ್ತೆ ಫಸ್ಟ್ ಒಂದು ಬಂದ್ಬಿಟ್ಟು ಫೋರ್ ಹಂಡ್ರೆಡ್. ಇದೇನಪ್ಪ ಅಂತಂದರೆ ಲೈಕ್ ನೀವು ಕಳಿಸಿರುವಂಥ ರಿಕ್ವೆಸ್ಟ್ ಏನಿದೆ ಅದು ವ್ಯಾಲಿಡ್ ಇಲ್ಲ. ಓಕೆ, ಅಥವಾ ಏನಂತ ಕರಿಬೋದು ಅಂತಂದರೆ ಬ್ಯಾಡ್ ರಿಕ್ವೆಸ್ಟ್ ಅಂತ ಕರಿ ಕರಿಬೋದು. ಬ್ಯಾಡ್ ರಿಕ್ವೆಸ್ಟ್ ಅಂತ ಏನಕ್ಕೆ ಅಂದರೆ ನಾವು ಯಾವುದೋ ಒಂದು ಎಂಡ್ ಪಾಯಿಂಟ್ ಇದೆ, ಆ ಎಂಡ್ ಪಾಯಿಂಟ್ಗೆ ನಾವು ಪೋಸ್ಟ್ ಮೆಥಡ್ ಇಟ್ಟೇ ಇಲ್ಲ, ಬಟ್ ಆದರೂ ಕೂಡ ಯಾರೋ ಪೋಸ್ಟ್ ಮೆಥಡ್ ಹಿಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂದರೆ ಅವಾಗ ನಾವು ಏನು ಮಾಡ್ಬೋದು, ಬ್ಯಾಡ್ ರಿಕ್ವೆಸ್ಟ್ನ ಸೆಂಡ್ ಮಾಡ್ಬೋದು. ಓಕೆ, ಅಥವಾ ಯಾವುದೋ ಒಂದು ಲೈಕ್ ಏನು ಮಾಡ್ತಾ ಇದ್ದೀವಿ, ಪ್ಯಾರಾಮೀಟರ್ ಕಳಿಸ್ತಾ ಇದ್ವಿ, ಆ ಪ್ಯಾರಾಮೀಟರ್ ಬಿಹೈಂಡ್ the scene ನಾವು ಸರ್ವರ್ನಲ್ಲಿ ಯೂಸ್ ಮಾಡೇ ಇಲ್ಲ. ಸೊ ಆ ಟೈಮ್ನಲ್ಲೂ ಏನು ಮಾಡ್ಬೋದು ಅಂತಂದರೆ ನಾವು ಫೋರ್ ಹಂಡ್ರೆಡ್ ಬ್ಯಾಡ್ ರಿಕ್ವೆಸ್ಟ್ನ ರೆಸ್ಪಾನ್ಸ್ ಆಗಿ ಕಳಿಸಬಹುದು. ಅದಾದ್ಮೇಲೆ ಬರುತ್ತೆ ನಮ್ಮದು ಫೋರ್ ಓ ಒನ್ ಅಂತ. ಫೋರ್ ಓ ಒನ್ ಬೇಸಿಕಲಿ ಏನಪ್ಪ ಅಂದರೆ ಅನ್ಅಥರೈಸ್ಡ್ ಅಂತ. ಓಕೆ, ಅನ್ಅಥರೈಸ್ಡ್ ಅನ್ಅಥರೈಸ್ಡ್ ಅಂತ ಅಂದರೆ ನಿಮಗೆ ಈ ಎಂಡ್ ಪಾಯಿಂಟ್ನ ಆಕ್ಸೆಸ್ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಓಕೆ, ನೀವು ಈ ಎಂಡ್ ಪಾಯಿಂಟ್ನ ಆಕ್ಸೆಸ್ ಮಾಡೋಕ್ಕೆ ಆಗಲ್ಲ ಅನ್ನೋದೇ ಅನ್ಅಥರೈಸ್ಡ್. ಓಕೆ, ಸೊ ಇವಾಗ ನಾನು ಏನಾಗಿದ್ದೀನಿ, ಯೂಸರ್ ನೇಮ್ ನಂದು ವಾಜಿದ್ ಅಂತ ಇದೆ, ನಾನು ಇನ್ಸ್ಟಾಗ್ರಾಮಲ್ಲಿ ಲಾಗಿನ್ ಆಗಿದ್ದೀನಿ. ಬಟ್ ಇವಾಗ ನಾನು ಮೆಸೇಜ್ ಮಾಡ್ಬೇಕು ಯಾರಿಗೆ ಅಂತಂದರೆ ವಿನೋದ್ ಅನ್ನೋನ್ಗೆ, ಬಟ್ ಅಕೌಂಟ್ ಯಾರ್ದಾಗಿರ್ಬೇಕಂದ್ರೆ ವಿನಯ್ ಅನ್ನೋರ್ದು. ಓಕೆ, ಸೊ ಈ ಕೇಸ್ನಲ್ಲಿ ನಾನು ಏನಾದರೂ ಮಾಡೋಕ್ಕಾಗುತ್ತಾ? ಮಾಡೋಕ್ಕಾಗಲ್ಲ. ಆ ರೀತಿ ಏನಾದರೂ ನಾನು ಮಾಡೋಕೆ ಹೋದ್ರೂ ಕೂಡ ನಂಗೆ ಏನು ಬರುತ್ತೆ, response code four o one unauthorised access ಅಂತ ಬರುತ್ತೆ. ಫೋರ್ not three ಇದು ಏನಪ್ಪ ಅಂತಂದರೆ ಫಾರ್ಬಿಡನ್. ಓಕೆ, ಫಾರ್ಬಿಡನ್ ಅಂತಂದರೆ ನೀವು ಈ ಎಂಡ್ ಪಾಯಿಂಟ್ನ ಎಟ್ ಎನಿ ಕಾಸ್ಟ್ ಆಕ್ಸೆಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಲೈಕ್ ನಾವು ಏನು ಮಾಡಿರ್ತೀವಿ, ಬಿಹೈಂಡ್ the scene admin ಪ್ಯಾನಲ್ನ ಯಾರಾದರೂ ಆಕ್ಸೆಸ್ ಮಾಡೋಕ್ಕೆ ಇಂತಿಂತಹ I P ಅಡ್ರೆಸ್ಗಳು ಮಾತ್ರ ಆಕ್ಸೆಸ್ ಮಾಡಬಹುದು ಅಂತ ನಾವೇನಾದ್ರೂ ಬರೆದಿಟ್ಟಿದ್ರೆ, ಲೈಕ್ ಕೋಡ್ ಮಾಡಿಟ್ಟಿದ್ರೆ ಬಿಹೈಂಡ್ the scene, ಅಂಥ ಟೈಮ್ನಲ್ಲಿ ಯಾರಾದರೂ ಬೇರೆ I P ಅಡ್ರೆಸ್ನವರು ಅದನ್ನು ಆಕ್ಸೆಸ್ ಮಾಡೋದಕ್ಕೆ ಟ್ರೈ ಮಾಡಿದಾಗ we can send back four nought three forbidden.
ಲೈಕ್ ಅಡ್ಮಿನ್ ಪ್ಯಾನಲ್ಸ್ಗಳೆಲ್ಲ ಸೆನ್ಸಿಟಿವ್ ಪ್ಯಾನಲ್ಸ್ಗಳಾಗಿರ್ತವೆ, ಅವುಗಳನ್ನ ನಾವು ಏನು ಮಾಡೋಕ್ಕಾಗಲ್ಲ, ಎಕ್ಸ್ಪೋಸ್ ಮಾಡೋಕ್ಕಾಗಲ್ಲ ಎಕ್ಸ್ಟರ್ನಲ್ ಯೂಸರ್ಸ್ಗಳಿಗೆ. ಓಕೆ, ಇಂಟರ್ನಲ್ ಯೂಸರ್ಸ್ಗಳು ಮಾತ್ರ ಅವನ್ನ ಏನು ಮಾಡ್ಬೋದು ಅಂತಂದರೆ ಯೂಸ್ ಮಾಡ್ಕೋಬೋದು. ಅಂತಹ ಎಂಡ್ ಪಾಯಿಂಟ್ಸ್ಗಳನ್ನ ನಾವು ಎಲ್ಲಿ ಸ್ಟೋರ್ ಮಾಡಿರ್ತೀವಿ ಅಂದರೆ ಅಂಥ ಎಂಡ್ ಪಾಯಿಂಟ್ಸ್ಗಳನ್ನ ಹಿಟ್ ಮಾಡಿದಾಗ ನಮ್ಗೆ ಏನು ರೆಸ್ಪಾನ್ಸ್ ಬರುತ್ತೆ ಅಂದರೆ ಫೋರ್ not three forbidden ಬರುತ್ತೆ. That means end point present ಇದೆ, ಬಟ್ ನೀವು ಅದನ್ನು ಆಕ್ಸೆಸ್ ಮಾಡೋಕ್ಕಾಗಲ್ಲ because you are not un you are not authorised for it. Okay, so ಇದು ಅಥ ಅಥರೈಸ್ಡ್ ಒಳಗಡೆ ಏನಾಗುತ್ತೆ ಅಂದರೆ ನೀವು ಎಂಡ್ ಪಾಯಿಂಟ್ ಆಕ್ಸೆಸ್ ಮಾಡ್ತಾ ಇದ್ದೀರಾ, ಬಟ್ ಅದ್ರೊಳಗಡೆ ಇರುವಂತಹ ಕೆಲವೊಂದಿಷ್ಟು ಲೈಕ್ ಕಂಡೀಷನ್ಸ್ಗಳನ್ನ ಸ್ಯಾಟಿಸ್ಫೈ ಮಾಡ್ತಾ ಇಲ್ಲ ನೀವು ಆ ಎಂಡ್ ಪಾಯಿಂಟ್ನ ಆಕ್ಸೆಸ್ ಮಾಡೋದಕ್ಕೆ. ಸೊ ಅಂತಹ ಕೇಸ್ನಲ್ಲಿ ನಾವೇನು ಮಾಡ್ತೀವಿ, ಫೋರ್ ಓ ಒನ್ ಕಳಿಸ್ತೀವಿ unauthorised. Four nought three forbidden ಒಳಗಡೆ ಏನಾಗಿರುತ್ತೆ ಅಂದರೆ ನಾವು ಸರ್ವರ್ನಲ್ಲೇ ಹಾರ್ಡ್ ಕೋಡ್ ಮಾಡಿಟ್ಟಿರ್ಬೋದು. ಮೇ ಬಿ ಇಂತಹ I P address ಇದ್ದರೆ ಮಾತ್ರ ಏನು ಮಾಡಬೇಕು ಅಂತಂದರೆ ಇದನ್ನು ಆಕ್ಸೆಸ್ ಮಾಡಬೇಕು, ಇಲ್ಲ ಅಂತಂದರೆ ಯಾರೂ ಈ ಎಂಡ್ ಪಾಯಿಂಟ್ನ ಆಕ್ಸೆಸ್ ಮಾಡಬಾರ್ದು ಅನ್ನೋದನ್ನ ನಾವು ಕೋಡ್ ಮಾಡಿಟ್ಟಿದ್ರೆ no one can access that apart from the I P address we stored. Okay, so bypassing ಟೆಕ್ನಿಕ್ಸ್ಗಳಿದಾವೆ, but still it's somewhat secure. Okay, ಆಮೇಲೆ ಬರುತ್ತೆ ನಮ್ಮದು four o four. Four o four ಅಂತಂದರೆ ನಾಟ್ ಫೌಂಡ್ ಅಂತ ಅರ್ಥ. Not found not found in that case ಯಾವ ಎಂಡ್ ಪಾಯಿಂಟ್ನ ನೀವು ಲೈಕ್ ಆಕ್ಸೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಆ ಎಂಡ್ ಪಾಯಿಂಟ್ ಏನಾದರೂ ಸರ್ವರ್ನಲ್ಲಿ ಇಲ್ವೇ ಇಲ್ಲ ಅಂತಂದರೆ ಅಂತಹ ಕೇಸ್ನಲ್ಲಿ ನಾವೇನು ಮಾಡ್ಬೋದು, ಫೋರ್ ಓ ಫೋರ್ ನಾಟ್ ಫೌಂಡ್ ಅಂತ ತೋರಿಸಬಹುದು. ಅದು ನೀವು ಏನು ಮಾಡ್ತಾ ಇದ್ರೆ ಒಂದು ಫೈಲ್ನ ಡೌನ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಸರ್ವರಿಂದ, ಬಟ್ ಆ ಆ ನೇಮಿಂದ ಯಾವುದೇ ರೀತಿಯಾದಂಥ ಫೈಲ್ ಸರ್ವರ್ನಲ್ಲಿ ಇಲ್ವೇ ಇಲ್ಲ. ಸೊ ಅಂತಹ ಕೇಸ್ನಲ್ಲಿ ಕೂಡ ನಾವೇನು ಮಾಡ್ಬೋದು, ಫೋರ್ ನಾಟ್ ಫೋರ್ ನಾಟ್ ಫೌಂಡ್ನ ಕಳಿಸ್ಬೋದು. ಅಥವಾ ನೀವು ಒಬ್ಬ ಯೂಸರ್ನ ಸರ್ಚ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಆ ಯೂಸರ್ ಏನಾಗಿಲ್ಲ ಇವಾಗ ಸರ್ವರ್ನಲ್ಲಿ ಸ್ಟೋರ್ ಇಲ್ವೇ ಇಲ್ಲ. ಸೊ ಅಂತಹ ಕೇಸಸ್ಗಳಲ್ಲಿ ಕೂಡ ನಾವೇನು ಮಾಡ್ಬೋದು ಅಂತಂದರೆ ಫೋರ್ ಓ ಫೋರ್ ನಾಟ್ ಫೌಂಡ್ನ ಕಳಿಸಬಹುದು. These are some like commonly used status codes. Okay, so ಈ ಕೋಡ್ಸ್ಗಳಿಂದ ಏನಾಗುತ್ತೆ ಅಂದರೆ ಫ್ರಂಟ್ ಎಂಡ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳುತ್ತೆ, okay what kind of response I got back. Okay, so ಈ ಸ್ಟೇಟಸ್ ಕೋಡ್ನ ಯೂಸ್ ಮಾಡ್ಕೊಂಬಿಟ್ಟು ಅದು ಲೈಕ್ ವ್ಯಾಲಿಡೇಟ್ ಮಾಡ್ಕೋಬಹುದು. ನೆಕ್ಸ್ಟ್ ನಮ್ದು ರೆಸ್ಪಾನ್ಸ್ ಕೋಡ್ಸ್ಗಳು ಬರ್ತವೆ like five hundred. Five hundred ಏನಪ್ಪಾ ಅಂತಂದರೆ internal server error. Okay, internal server error ಅಂತ ಅಂತಂದರೆ ನಾವೇನೋ ಒಂದು ಲೈಕ್ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ವಿ, ಆ ಎಕ್ಸಿಕ್ಯೂಟ್ ಮಾಡುವಂತಹ ಟೈಮ್ನಲ್ಲಿ ಏನಾಯಿತು ಅಂದರೆ ಸರ್ವರ್ನಲ್ಲಿ ಅಥವಾ ಕೋಡ್ ಒಳಗಡೆ ಕೋಡ್ ಬ್ರೇಕ್ ಆಯಿತು ಅಥವಾ ಕೋಡ್ನಲ್ಲಿ ಏನೋ ಎರರ್ ಇತ್ತು ಅಂತ ಇಟ್ಕೊಳ್ಳಿ. ಅಂಥ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ಈ ರೆಸ್ಪಾನ್ಸ್ ಕೋಡ್ ಏನಾಗುತ್ತೆ ಅಂದರೆ ನಮ್ಮದು ಫ್ರಂಟ್ ಎಂಡ್ಗೆ ಹೋಗುತ್ತೆ ಬೈ ಆಟೋಮೆಟಿಕಲಿ. ಓಕೆ, ಸೊ ಇದನ್ನು ಇಂಟರ್ನಲ್ ಸರ್ವರ್ ಎರರ್ಸ್ ಅಂತ ಕರಿತೀವಿ. ಇಂಟರ್ನಲ್ ಸರ್ವರ್ ರಿಲೇಟೆಡ್ ಎರರ್ಸ್ಗಳು ಏನಿರ್ತಾವಲ್ಲ ಅವೆಲ್ಲ ಏನಿರ್ತಾವೆ ಅಂದರೆ ಫೈವ್ ಹಂಡ್ರೆಡ್ ಮೇಲ್ಗಡೆ ಇರ್ತವೆ. ಅದಾದ್ಮೇಲೆ ಬರುತ್ತೆ ನಮ್ಮದು five nought one impli not implement not implemented. ಯಾವುದೋ ಒಂದು ಎಂಡ್ ಪಾಯಿಂಟ್ನ ನಾವು ಇಂಪ್ಲಿಮೆಂಟೇ ಮಾಡಿಲ್ಲ ಅಂತಹ ಟೈಮಲ್ಲಿ four o four not found ಅದು ಕೂಡ ಹೋಗ್ಬೋದು. ಬಟ್ ಇನ್ ಸಮ್ ಕೇಸಸ್ ಏನಾಗುತ್ತೆ ಅಂದರೆ ನಮ್ದು ಇಂಪ್ಲಿಮೆಂಟ್ ಮಾಡಿದೀವಿ, ಬಟ್ ಆ ಮೆಥಡ್ ನಾವು ಯೂಸ್ ಮಾಡ್ತಾ ಇಲ್ಲ, ಅಂತಹ ಕೇಸ್ನಲ್ಲೂ ಕೂಡ ನಾವು ಏನು ಮಾಡ್ಬೋದು, ನಾಟ್ ಇಂಪ್ಲಿಮೆಂಟ್ನ ಕಳಿಸಬಹುದು. ಆಮೇಲೆ ಬರುತ್ತೆ five nought two bad gateway.
Okay, bad gateway in the sense ನಮ್ದು ಏನು ರಿಕ್ವೆಸ್ಟ್ ಆಗಿದೆ ಅಲ್ಲ, ಅದು ಫಾರ್ಜರ್ ಆಗಿದೆ. ಓಕೆ, ಅದನ್ನ ಯಾರೋ ಮ್ಯಾನ್ the middle attack ಮಾಡಿದ್ದಾರೆ, ಅದನ್ನ ಚೇಂಜ್ ಮಾಡಿದ್ದಾರೆ ರಿಕ್ವೆಸ್ಟ್ನ. ಓಕೆ, ನಾವು ಅಕ್ಸೆಪ್ಟ್ ಮಾಡುವಂತಹ ರಿಕ್ವೆಸ್ಟ್ ಅದು ಬರ್ತಾ ಇಲ್ಲ, ಅಥವಾ ನಮ್ಮದು ಬ್ಯಾಕ್ ಎಂಡ್ ಅಕ್ಸೆಪ್ಟ್ ಮಾಡುವಂತಹ ರಿಕ್ವೆಸ್ಟ್ ಅದು ಬರ್ತಾ ಇಲ್ಲ ಅಂತಂದರೆ ಅಂಥ ಟೈಮ್ನಲ್ಲಿ ಏನು ಕಳಿಸ್ತೀವಿ ಅಂದರೆ ಬ್ಯಾಡ್ ಗೇಟ್ವೇ ಅಂತ ಕಳಿಸ್ತೀವಿ. Like for for example like host name ಯಾರೋ ಚೇಂಜ್ ಮಾಡಿಬಿಟ್ರು, ಪ್ರಾಕ್ಸಿ ಟೂಲ್ಸ್ಗಳನ್ನ ಯೂಸ್ ಮಾಡ್ಕೊಂಬಿಟ್ಟು ಏನು ಮಾಡಿಬಿಟ್ರು ಅಂದರೆ ಹೋಸ್ಟ್ ನೇಮನ್ನ ಯಾರೋ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಇನ್ this case ನಮ್ಗೆ ಏನಾಗುತ್ತೆ ಅಂದರೆ ಬ್ಯಾಡ್ ಗೇಟ್ವೇ ರೆಸ್ಪಾನ್ಸ್ ಬರುತ್ತೆ, ಫಾರ್ಜರ್ ಆಗ್ಬಿಟ್ಟು ಬಂದಿದೆ ಅದು. ಓಕೆ, ಸೊ ಅದಕ್ಕೋಸ್ಕರ ನಾವೇನು ಮಾಡ್ಬೋದು, ಬ್ಯಾಡ್ ಗೇಟ್ವೇನ ಕಳಿಸ್ಬೋದು. ಆಮೇಲೆ ಬರುತ್ತೆ ನಮ್ಮದು five nought three. Five nought three ಏನಪ್ಪ ಅಂದರೆ ಸರ್ವರ್ ಅನ್ಅವೈಲೇಬಲ್. ಸೊ ಇದು ಸರ್ವರ್ ತುಂಬ ಬ್ಯುಸಿ ಇದ್ದಾಗ ಆಗಿರ್ಬೋದು, ಅಥವಾ ಏನಾದ್ರೂ ಬಿಹೈಂಡ್ the scene error ಬಂದಿದೆ, ನಮ್ಗೆ ಸರ್ವರ್ ಏನಾಗಿದೆ ಕ್ರ್ಯಾಶ್ ಆಗಿದೆ ಅಂತ ಇಟ್ಕೊಳ್ಳೋಣ, ಅಂತಹ ಟೈಮ್ನಲ್ಲಿ ಆಗಿರ್ಬೋದು. ಏನಾಗುತ್ತೆ ಅಂದರೆ five nought three server unavailable ಅಂತ ಬರುತ್ತೆ. ಸರ್ವರಲ್ಲಿ ಆಕ್ಸೆಸ್ ಅಲೋವೇ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ಗಳನ್ನ ಯಾವುದು ಅಕ್ಸೆಪ್ಟೇ ಮಾಡ್ಕೊತಾ ಇಲ್ಲ. ಅಂತ ಕೇಸ್ನಲ್ಲಿ ನಾವೇನು ಮಾಡ್ಬೋದು ಅಂದರೆ ಫೈವ್ not three server ಅನ್ಅವೈಲೇಬಲ್ನ ಕಳಿಸ್ಬೋದು. These are some commonly used status codes. Okay, so ಇವು ಸ್ವಲ್ಪ ಕಾಮನ್ಲಿ ಯೂಸ್ ಆಗ್ತವೆ, ಇನ್ನೂ ಜಾಸ್ತಿ ಇದಾವೆ. ನೀವು ಸರ್ಚ್ ಮಾಡ್ತಾ ಹೋದರೆ you can ask Chat G P T, Gemini, ಅಥವಾ ನೀವು ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡಿಬಿಟ್ಟು ಕೂಡ ನೋಡ್ಕೋಬೋದು ಎಷ್ಟು ರೀತಿಯಾದಂತಹ ಸ್ಟೇಟಸ್ ಕೋಡ್ಸ್ಗಳಿದ್ದಾವೆ, ಯಾವ ರೀತಿಯಾದಂತಹ ಸ್ಟೇಟಸ್ ಕೋಡ್ಸ್ಗಳಿದ್ದಾವೆ, ಎಷ್ಟು ಸ್ಟೇಟಸ್ ಕೋಡ್ಸ್ಗಳಿದ್ದಾವೆ, ಪ್ರತಿಯೊಂದು ರೇಂಜ್ ಒಳಗಡೆ ಎಷ್ಟು ಸ್ಟೇಟಸ್ ಕೋಡ್ಸ್ಗಳಿದ್ದಾವೆ ಎಲ್ಲವನ್ನೂ ತಿಳ್ಕೊಳ್ಳಿ. ಹಂಡ್ರೆಡ್ ರಿಲೇಟೆಡ್ ಸ್ಟೇಟಸ್ ಕೋಡ್ಸ್ಗಳನ್ನ ನಾವು ತುಂಬ ಕಡಿಮೆ ಯೂಸ್ ಮಾಡೋದು, that's why ನಾ ಅದ್ರ ರಿಲೇಟೆಡ್ ಏನು ಹೇಳಿಲ್ಲ. ಅವೆಲ್ಲ ಹಂಡ್ರೆಡ್ ರಿಲೇಟೆಡ್ ಏನು ಬರ್ತವೆ, ಇನ್ಫಾರ್ಮೇಟಿಕ್ ಇರ್ತವೆ. ಓಕೆ, ಸರ್ವರ್ಗೆ ಏನಾದರೂ ಇನ್ಫಾರ್ಮೇಷನ್ ಕಳ್ಸೋದಿತ್ತಂದರೆ ಆ ಕೇಸ್ನಲ್ಲಿ ಮಾತ್ರ ಯೂಸ್ ಮಾಡ್ಕೊಳ್ತೀವಿ, ಅದನ್ನ ಬಿಟ್ಟರೆ ಮತ್ತೆ ನೀವು ಯೂಸ್ ಮಾಡ್ಕೊಳ್ಳಲ್ಲ ಜಾಸ್ತಿ ನಾವು ಹಂಡ್ರೆಡ್ ರಿಲೇಟೆಡ್ ಸ್ಟೇಟಸ್ ಕೋಡ್ಸ್ಗಳನ್ನ. ಸೊ ಸ್ಟೇಟಸ್ ಕೋಡ್ಸ್ಗಳನ್ನ ಎಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ವಿ, you already know it. Okay, ನಾವು ರೀಸೆಂಟ್ ಪ್ರಾಜೆಕ್ಟ್ನಲ್ಲಿ ಮಾಡಿ ಪ್ರಾಜೆಕ್ಟ್ನಲ್ಲಿ ಕೂಡ ಸ್ಟೇಟಸ್ ಕೋಡ್ಸ್ಗಳನ್ನ ಯೂಸ್ ಮಾಡ್ಕೊಂಡಿದ್ವಿ. Like response dot status two hundred bracket ಒಳಗಡೆ ಟೂ ಹಂಡ್ರೆಡ್ ಅಂತ ಕೊಡ್ತಾ ಇದೆ, that is called status code. Okay, so that's it for today. ಸಿಗ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಕಲಿತಾ ಇರಿ, ಕಲಿಸ್ತಾ ಇರಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಓಕೆ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಲಿಂಕ್ಡಿನಲ್ಲೂ ಕೂಡ ನೀವು ನಮ್ಮನ್ನು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ಸ್ಟಾಗ್ರಾಮ್, ಲಿಂಕ್ಡಿನ್ ಲಿಂಕ್ಸ್ ಏನಿದಾವೆ ನಮ್ಮದು ಡಿಸ್ಕ್ರಿಪ್ಷನ್ ಇದಾವೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೋಬೋದು. ಓಕೆ, ಸೊ ಆದಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಅಲ್ಲಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಲೈಕ್ ಮಾಡಿ. Okay, that's it for today. ಸಿಗ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ.